ಬರದಿ ಅವ ನಮಸ್ತೆ ಬಹಳ ಖುಷಿ ಆಯ್ತು ನಿಮ್ಮ ಕಕ ಕೂತ್ಕೊಂಡ ಈಗ ಎಲ್ಲಾರ್ಗೂ ಸ್ವಲ್ಪ ತಡ ಆಯ್ತು ಬರದಿಕ್ಕೆ बिकॉज ಹ್ಯಾಡ್ ಮೈ ಟ್ರೀಟ್ಮೆಂಟ್ ಗೋಯಿಂಗ್ ಆನ್ ಶ್ರೇಷ್ಠ ತುಂಬಾ ಚೆನ್ನ ಇದೆ ಟ್ರೈಲರ್ ಅಂಡ್ ಪ್ರಕಾಶ್ ಎಲ್ಲಿದಿರಿ ವೆರಿ ಗುಡ್ ಸರ್ ನನಗೆ ಆಫ್ಟರ್ ಲಾಂಗ್ ಅಮ್ಮ ಹೇಳಿದ ಹಾಗೆ ನಾರಾಯಣ್ ಸರ್ ಹೇಳಿದ್ರು ಐ ಥಿಂಕ್ ಆಫ್ಟರ್ ಲಾಂಗ್ ಟೈಮ್ ಅ ಲವ್ ಸ್ಟೋರಿ बिकॉज ರೆಪ್ಲಿಕಾಸ್ ಆಫ್ ಜಾನ್ ರಾಸ್ ಬರ್ತಾನೆ ಇದೆ ಈಗ ಸರ್ಟನ್ ಗ್ಯಾಂಗ್ಸ್ಟರ್ ಓರಿಯೆಂಟೆಡ್ ಅಂಡ್ ಥಿಂಗ್ಸ್ ಲೈಕ್ ದಟ್ ಆ ಮಧ್ಯದಲ್ಲಿ ಒಂದು ಲವ್ ಸ್ಟೋರಿ ಮಾಡೋದು ಎಲ್ಲರೂ ಮಾಡ್ತಾ ಇರ್ತಾರೆ ಬಟ್ ದ ವೇ ಟು ಕನ್ಸೀವ್ ಇಟ್ ಅಂಡ್ ಕನ್ವಿನ್ಸಸ್ ಇಸ್ ವೆರಿ ಡಿಫಿಕಲ್ಟ್ ಅಂಡ್ ಐ ಥಿಂಕ್ ಯು ಮೇಡ್ ಇಟ್ ಪಾಸಿಬಲ್ ಐ ವಿಜುವಲ್ಸ್ ತುಂಬಾ ಇಷ್ಟ ಆಯ್ತು ಅಂಡ್ ದು ಕಟ್ಸ್ ತುಂಬಾ ಇಷ್ಟ ಆಯ್ತು ಅಂಡ್ ದಸ್ ಅ ಸ್ಟೋರಿ ಟೆಲ್ಲಿಂಗ್ ಇನ್ ದಟ್ ವಿಚ್ ಲಾಡ್ ಆಫ್ ಟ್ರೈಲರ್ಸ್ ಈಗ ಮಿಸ್ ಆಗ್ತಾ ಇರುತ್ತೆ ಅದರಲ್ಲಿ ವೆರಿ ನೈಸ್ ಅಂಡ್ ಮಂಜು ಆಫ್ ಕೋರ್ಸ್ ನಮ್ಮ ಹುಡ್ಗ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ ಸ್ಕ್ರೀನ್ ಮೇಲೆ ಅಂಡ್ ಕಾಂಬಿನೇಷನ್ ಲುಕ್ಸ್ ವೆರಿ ಗುಡ್ ಯು ಯು ಪುಲ್ಡ್ ಆಫ್ ಅಮಿಸ್ಟ್ರಿ ಬಿಟ್ವೀನ್ ದೆನ್ ನಾನು ಯಾಕಂದ್ರೆ ಮೂರನೇ ಸಾಂಗ್ ನೋಡಿದ್ರೆ ನಾನು ನೋಟಿಸ್ ಮಾಡಿದ್ರು ಮಂಜು ಅವ್ರು ತುಂಬಾ ನಾಚಕೋತಾಯಿದ್ರು ಕೂತ್ಕೊಂಡು ಒಂದು ಶಾರ್ಟ್ ಇದೆ ಬೆಳಿಂಗ್ ಹೋಗ್ತಾ ಇರುತ್ತೆ ಮಂಜು ತುಂಬಾ ಟೆನ್ಶನ್ ಆಗ್ತಾ ಇರ್ತಾರೆ ಮಗ ಅದನ್ನು ಪರದೇನೆ ಮಂಜು ಸರ್ ಫಸ್ಟ್ ಫಿಲ್ಮ್ ಅಲ್ವಾ ಸರ್ ನಿಮ್ದು ಕನ್ನಡದಲ್ಲಿ ಸೆಕೆಂಡ್ ಸರ್ ಮಂಜು ಅವ್ರ ಬಗ್ಗೆ ನನಗೆ ನಿಮ್ಕೊ ತುಂಬಾ ಗೊತ್ತು ಸರ್ ಸೊ ಬಟ್ ಅವ್ರು ಹೇಳ್ದ ಹಾಗೆ ಇವಾಗ ಮಾತಾಡ್ತಾ ಇದ್ದೆ ಸರ್ಪ್ರೈಸಿಂಗ್ಲಿ ಫಾರ್ಟಿ ಏಟ್ ಫಿಲ್ಮ್ಸ್ ಕನ್ನಡ ಟೂ ಫಿಲ್ಮ್ಸ್ ಔಟ್ಸೈಡ್ ಮಾಡಿರೋದ್ರ ಬಟ್ ಫಿಫ್ಟಿ ಫಿಲ್ಮ್ಸ್ ಫ್ರಮ್ ಒನ್ ಪರ್ಟಿಕ್ಯುಲರ್ ಫರ್ಮ್ ಡೆಫಿನೆಟ್ ಇಸ್ ನಾಟ್ ಅ ಜೋಕ್ ಅದು ಚಿಕ್ಕ ಫಿಲ್ಮ್ಸ್ ಆಗಿರ್ಬೋದು ದೊಡ್ಡದಾಗಿರ್ಬೋದು ಅತಿ ದೊಡ್ಡದಾಗಿರ್ಬೋದು ಬಟ್ ಟೋಟಲ್ ಒಂದು ಐವತ್ತು ಸಿನಿಮಾ ಒಂದು ಒಂದು ಸಂಸ್ಥೆಯಿಂದ ಬರ್ತಾ ಇದೆ ಅಂದ್ರೆ ಮಂಜು ದಟ್ಸ್ ಅ ಗ್ರೇಟ್ ಥಿಂಗ್ ನನಗೆ ಗೊತ್ತಿರಲ್ಲ ಐ ಆಮ್ ವೆರಿ ಹ್ಯಾಪಿ ಅಂಡ್ ವೆರಿ ಪ್ರೌಡ್ ಆಫ್ ಫೀಲ್ ಫಾರ್ ದಟ್ ಅಂಡ್ ತುಂಬ ಚಿಕ್ಕ ಕೊಡುಗೆ ಅಲ್ವೇ ಅಲ್ಲ ಅಂಡ್ ಅಫ್ಕೋರ್ಸ್ ಫಾರ್ಟಿ ಏತ್ ಫಿಲ್ಮ್ ನಾನು ನಿಮಗೂ ಕೂಡ ಆಲ್ ದಿ ಬೆಸ್ಟ್ ಹೇಳ್ತಾ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಜೆಸ್ಟರ್ ನೀವು ಮಾಡಿದ ಇವತ್ತು ಐ ಟೋನ್ ಐ ಥಿಂಕ್ ಒಬ್ಬ ತಂದೆಯಾಗ ಅವರಿಗೆ ಇನ್ನೂ ಏನು ಬೇಕಾಗಿರಲ್ಲ ಐ ಮೀನ್ ಹಿಂಟ್ ಅ ಲಾಟ್ ಬಟ್ ಅದು ಗೊತ್ತಿರೋದು ನನ್ನ ಪ್ರಕಾರ ಹಿ ಜಸ್ಟ್ ವಾಂಟ್ಸ್ ಟು ಸಿ ಯು ಸಕ್ಸಸ್ಫುಲ್ ಶ್ರೇಯಸ್ ಐ ವಿಷಯ ಆಲ್ ದ ಬೆಸ್ಟ್ ದ್ಕೋರ್ಸ್ ಪ್ರತಿ ಇಂಡಸ್ಟ್ರಿನೂ ಆದರೆ ಕನ್ನಡದ್ದು ಒಂದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಸಫರ್ ಆಗ್ತಾ ಇದೆ ಸೊ ವಿಶ್ ಆಲ್ ದ ದ ಬೆಸ್ಟ್ ಟು ನ್ಯೂ ಕೂಡ ಆಗ್ತದೆ ವಾಟ್ ಮೋರ್ ಬೆಟರ್ ಬ್ಲಸ್ ದನ್ ಅಮ್ಮ ಸೊ ಐ ವಿಶ್ ದ ಬೆಸ್ಟ್ ರೈಟ್ ಎಂಟೈರ್ ಟೀಮ್ಗೂ ಅಷ್ಟೇ ಸರ್ ಐ ವೆರಿ ಐ ವೆರಿ ಟ್ರೈಲರ್ ಹ್ಯಾಪಿರ್ ವೆರಿ ಡನ್ ಮ್ಯೂಸಿಕ್ ಅಲ್ಲಿ ತುಂಬಾ ಚೆನ್ನಾಗಿದೆ ಮೂರ್ ಸಾಂಗು ತುಂಬಾ ಚೆನ್ನಾಗಿದೆ ಅದರಲ್ಲಿ ಮೂರನೇ ಸಾಂಗ್ ಅಂತೂ ತುಂಬಾ ಚೆನ್ನಾಗಿದೆ ಸೊ

Anyway, thank you so much and uh, wish you all the best and happy returns, Manjo.